ತಾಲ್ಲೂಕಿನ ಸಖರಾಯಪಟ್ಟಣ ಗ್ರಾಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ವತಿಯಿಂದ ಬಜರಂಗದಳ ಸಖರಾಯಪಟ್ಟಣ ಘಟಕ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಲ್ಮರುಡಿ ಮಠದಿಂದ ಶಕುನ ರಂಗನಾಥ ಸ್ವಾಮಿ ದೇವಾಲಯದವರೆಗೆ ಕನ್ನಡಾಂಬೆ ಹಾಗೂ ಹನುಮಾನ್ ಭಾವಚಿತ್ರದೊಂದಿಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ನಡೆಸಿದರು.
ನಾವೆಲ್ಲ ಇಂದು ತೊಡೆತಟ್ಟಿ ಹೇಳು, ಗರ್ಜಿಸಿ ಹೇಳು, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಶ್ರೀ ಶ್ರೀ ರಾಮಚಂದ್ರ ಭಗವಾನ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಗುರು ದತ್ತಾತ್ರೇಯ ಮಹಾರಾಜ್ ಕಿ, ಅತ್ರಮುನಿ ಮಹಾರಾಜ್ ಕಿ.
ನಮ್ಮುಸಿರು ಭಾರತಿಗಾಗಿ, ಪ್ರಾಣವದ ಮಾತೆಗಾಗಿ, ಬದುಕೇ ಹಿಂದುತ್ವಕ್ಕಾಗಿಯೇ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ
ನಂತರ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರುಗಳು ದೀಪ ಪ್ರಜ್ವಲನೆ ಮತ್ತು ಪುಷ್ಪಾರ್ಚನೆಯ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ.
ಬಜರಂಗದಳ ದಕ್ಷಿಣ Karnataka ಪ್ರಾಂತ ಸಂಯೋಜಕ ಪ್ರಭಂಜನ್ ಸೂರ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬಜರಂಗದಳ ದಕ್ಷಿಣ Karnataka ಪ್ರಾಂತ ಸಂಯೋಜಕ ಪ್ರಭಂಜನ್ ಸೂರ್ಯ ಅವರು ಮಾತನಾಡಿ, ಸಮಾಜದಲ್ಲಿ ಹಿಂದೂಗಳನ್ನು ರಕ್ಷಿಸುವ ಹಾಗೂ ಮತಾಂಧ ಶಕ್ತಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪ್ರತಿ ಭಾಗದಲ್ಲಿ ಬಜರಂಗದಳದ ಯುವ ಪಡೆ ರಚಿಸಿ ಕಾರ್ಯಪ್ರವೃತ್ತರಾಗಿದ್ದೇವೆ ಎಂದು ಹೇಳಿದರು.
ಕಾಶಿ ಕಾ ಕಳಾ ಜಾತಿ ಮಥುರಾ ಕಾ ಮಸ್ಜಿದ್ ಹೋತಿ, ಶಿವಾಜಿ ನಹೀ ಹೋತೆ ತೋ ಸಬ್ಕಿ ಸುನ್ನತ್ ಹೋತಿ ಅಂತ. ಯಾಕೆ ಛತ್ರಪತಿ ಶಿವಾಜಿ ಮಹಾರಾಜರು ನೆನಪು ಮಾಡ್ಕೊಂಡೆ ಅಂತಂದ್ರೆ, ಕಾಶಿ ತನ್ನ ಕಳೆಯನ್ನ ಕೊಟ್ಟು ಮಥುರಾ ಮಸೀದಿ ಆಗೋಯ್ತು. ಇನ್ನೇನಾದ್ರೂ ಶಿವಾಜಿ ಮಹಾರಾಜರು ಬದುಕದೆ ಹೋದ್ರೆ ಇವತ್ತು ನಾವು ಶಾಲನ್ನ ತಲೆ ಮೇಲೆ ಹಾಕಿದ್ರೆ ಅದ್ರ ಬಗ್ಗೆ ಟೋಪಿ ಹಾಕೊಂಡು ಬದುಕಬೇಕಂತ ಪರಿಸ್ಥಿತಿ ಇಲ್ಲಿ ಹೋಗ್ತಾ ಇದೆ. ಯೋಚನೆ ಮಾಡಿ ಸ್ವಾಮಿ, ಏನೆಲ್ಲ ನಡೀತಿದೆ ಅಂತ. ರಾಮನ ಮಂದಿರ ಹೋರಾಟ ಐನೂರು ವರ್ಷಗಳ ನಿರಂತರ ಸಂಘರ್ಷ ಅಂತ ಹೇಳಿದ್ವಿ. ಇವತ್ತು ಭಾರತದ ಅಸ್ಮಿತೆ, ಭಾರತವನ್ನು ಅಧ್ಯಯನ ಮಾಡಬೇಕು ಅಂದ್ರೆ ಕೇವಲ ರಾಮನನ್ನ ಅಧ್ಯಯನ ಮಾಡಿದ್ರೆ ಸಾಕು, ಇಡೀ ಭಾರತ ಅರ್ಥ ಆಗೋಗ್ತಾ ಇತ್ತು. ಅದಕ್ಕೆ ಯೋಚನೆ ಮಾಡಿದ್ರು ಇಲ್ಲಿರ್ತಕ್ಕಂಥ ಮಂದಿರವನ್ನು ಹೊಡಿಬೇಕು ಅಂತ ರಾಮನ ಮಂದಿರವನ್ನ ಮೀರ್ ಕಾಸಿಂ ಮೀರ್ ಬಾಕಿ ಆಕ್ರಮಣ ಮಾಡಿ ಹೊಡಿತಾನೆ. ಬಾಬರ್ನ ಸೇನಾಧಿಪತಿ ಮೀರ್ ಬಾಕಿ ಆಕ್ರಮಣ ಮಾಡಿ ಅಲ್ಲಿರ್ತಕ್ಕಂಥ ದೇವಸ್ಥಾನವನ್ನು ಧ್ವಂಸ ಮಾಡ್ದ. ಇತಿಹಾಸ ಇತಿಹಾಸಕಾರರು ಹೇಳ್ತಾರೆ, ಅಲ್ಲಿರ್ತಕ್ಕಂಥ ದೇವಸ್ಥಾನವನ್ನು ಧ್ವಂಸ ಮಾಡಿ ಅಲ್ಲಿ ಕಟ್ಟಿರ್ತಕ್ಕಂಥ ಬಾಬರ್ನ ಒಂದು ಹೆಸರಲ್ಲಿರ್ತಕ್ಕಂಥ ಒಂದು ಕಟ್ಟಡ, ಮಸೀದಿ ಅಲ್ಲ ಅದು ಕಟ್ಟಡ. ಆ ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಒಂದು ಸ್ವಲ್ಪವೂ ನೀರನ್ನು ಉಪಯೋಗಿಸ್ತಿಲ್ಲ, ಅಲ್ಲಿರ್ತಕ್ಕಂಥ ಹಿಂದೂಗಳ ರಕ್ತವನ್ನು ಉಪಯೋಗಿಸಿ ಕಟ್ಟಡವನ್ನು ಕಟ್ಟದ. ಇತಿಹಾಸದಲ್ಲಿ ಜಗತ್ತಿನಲ್ಲಿ ಇಸ್ಲಾಮಿಕ್ನಲ್ಲಿ ಎರಡನೇ ಮಸೀದಿ ನಿರ್ಮಾಣ ಆಗಿದ್ದು ಭಾರತದಲ್ಲಿ. ಮುಸಲ್ಮಾನ್ ರಾಷ್ಟ್ರಗಳೆಲ್ಲ ಜಗತ್ತಿನಲ್ಲಿ ಐವತ್ತೇಳು ಮುಸಲ್ಮಾನ ರಾಷ್ಟ್ರಗಳಿದ್ದಾವೆ. ಆದ್ರೆ ಮೊದಲು ಮೆಕ್ಕಾದಲ್ಲಿ ಆದ ನಂತರ ನೆಕ್ಸ್ಟ್ ಆಗಿರ್ತಕ್ಕಂಥ ಮಸೀದಿ ಎಲ್ಲಾದ್ರೂ ಇತ್ತಂತಂದ್ರೆ ಅದು ಭಾರತದ ಕಲ್ಲಿಕೋಟೆ ಕೇರಳದಲ್ಲಿ. ಅದು ಅವರಾಗೆ ಕಟ್ಟಿದ್ದಲ್ಲ, ಬಂದು ಬೇಡ್ಕೊಳ್ತಾರೆ ಅಲ್ಲಿರ್ತಕ್ಕಂಥ ರಾಜನ ಹತ್ರ, ಸ್ವಾಮಿ ನಮಗೊಂದು ಅವಕಾಶ ಮಾಡ್ಕೊಡಿ, ನಮಗೊಂದು ಮತ ಇದೆ, ನಾವಿಲ್ಲಿ ಇರ್ತೇವೆ ಅಂತ ಹೇಳಿ ಪಡ್ಕೊಂಡಿದ್ದು. ಆದ್ರೆ ಅವ್ರ ನಂತರ ಆಕ್ರಮಣ ಹೇಗಾಯ್ತು? ಈ ಇತಿಹಾಸವನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು ನಾವು. ಭಾರತ ಜಗತ್ತು ಬದುಕಬೇಕು ಅಂತ ಹೇಳಿದ್ದು ನನ್ನ ದೇಶ, ಜಗತ್ತಿನಲ್ಲಿ ನಾವು ಮಾತ್ರ ಬದುಕಬೇಕು ಅಂತ ಹೇಳಿದ್ದ ಆ ಮತಗಳು. ಆ ಮತಗಳಿಂದ ಎಷ್ಟೋ ಕಳ್ಕೊಂಡ್ವಿ ನಾವು.
ಆ ನಿರಂತರ ಸಂಘರ್ಷದ ಇತಿಹಾಸವನ್ನು ಈ ಸಮಾಜಕ್ಕೆ ಕೊಡಬೇಕಾಗಿದೆ. ಇವತ್ತು ಈ ಸಮಾಜಕ್ಕೆ ಗೊತ್ತಾಗಬೇಕಾಗಿದೆ. ಯಾವ ಹೇಳಿದೆ ನಾನು ಪ್ರಾರಂಭದಲ್ಲೇ, ಭಾರತೀಯ ಅಸ್ಮಿತೆ ಅಂತ ಹೇಳಿದ್ರೆ ರಾಮ ಮಂದಿರ ಅಂತ. ರಾಮ ಭಾರತವನ್ನು ಅಧ್ಯಯನ ಮಾಡಬೇಕಾದ್ರೆ ರಾಮನನ್ನು ಅಧ್ಯಯನ ಮಾಡಿದ್ರೆ ಸಾಕಿತ್ತು ಅಂತ ಹೇಳಿ ಆ ರಾಮನ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತ ಸಾವಿರದ ಒಂಬೈನೂರ ಅರವತ್ನಾಲ್ಕು ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆಗಿದ್ದು ಹೇಳಿದ್ರು. ಆ ವಿಶ್ವ ಹಿಂದೂ ಪರಿಷತ್ ಆ ಹೋರಾಟವನ್ನು ತೆಗೆದುಕೊಳ್ತು.
ಹಾಲುಸ್ವಾಮಿ ಮಠದ ಶ್ರೀ ಗುರುಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ಮಾತನಾಡಿ, ವಿಶಿಷ್ಟ ಹಿಂದೂ ಸಂಸ್ಕೃತಿ ಮೆಚ್ಚಿ ಪ್ರಪಂಚದ ಅನೇಕರು ಹಿಂದೂ ಸಂಪ್ರದಾಯವನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇಂಥ ಅಪ್ರತಿಮ ಶಕ್ತಿ ಹೊಂದಿರುವ ಹಿಂದೂ ಸಮಾಜಕ್ಕೆ ಧಕ್ಕೆಯಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ ಎಂದು ಹೇಳಿದರು.
ಶಕ್ತಿ ಬಂತು, ಯಾವಾಗ ಅವನಿಗೆ ಒಂದು ಪ್ರಾಶಸ್ತ್ಯ ಬಂತು, ಯಾವಾಗ ಬಂತು ಅಂತ ಸ್ವಲ್ಪ ಯೋಚನೆ ಮಾಡಿದಿರಾ? ಯೋಚನೆ ಮಾಡಿದಿರಾ? ಹನುಮಂತ ಜನಿಸ್ತಾ ಇದ್ದಂಗೆಲ್ಲ ಶಕ್ತಿ ಇತ್ತು, ಆದ್ರೂ ಸಹಿತ ರಾಮನಿಗೆ ಸಹಕಾರ ಮಾಡಿ ಇವತ್ತು ರಾಮಾಯಣದಲ್ಲಿ ರಾಮ ರಾಮನಿಗೆ ಸಹಕಾರ ಕೊಟ್ಟು ಅವನೆಲ್ಲವನ್ನ ಶಕ್ತಿಯುತವಾಗಿ ರಾಮನಿಗೆ ಪೂರ್ಣ ಬಲವನ್ನು ಕೊಟ್ಟ ಮೇಲೆ ಹನುಮಂತನಿಗೆ ಒಂದು ಒಂದು ಸ್ಥಾನ ಸಿಕ್ತು. ಹೌದಾ? ಹೌದು ತಾನೆ? ಹನುಮಂತನಿಗೆ ಒಂದು ಸ್ಥಾನ ಸಿಕ್ಕಿದ್ದು ಯಾವಾಗ ಅಂದ್ರೆ ಹೋರಾಟದಲ್ಲಿ ಜಯಶೀಲನಾಗ್ತಾ ಆಗ್ತಾ ಹೋದಾಗ. ಹುಟ್ಟಾ ಇದ್ದಂಕಲೆ ಅವನಿಗೇನು ಜಯಶೀಲ ಆಗಿರ್ಲಿಲ್ಲ, ಆದ್ರೂ ಸಹಿತ ಹೇಗೆ ಜಯಶೀಲನಾದ್ನೋ ಹಾಗೆ ಸಹಿತ ಇವತ್ತು ಬಜರಂಗ ದಳ ಅಥವಾ ರಾಷ್ಟ್ರೀಯ ವಿಶ್ವ ಹಿಂದೂ ಪರಿಷತ್ತಿನ ಒಂದು ಅಂಗವಾಗಿ ಇವತ್ತು ಹೊರಹೊಮ್ಮಿ ಇವತ್ತು ಸಖರಾಯಪಟ್ಟಣದಲ್ಲಿ ಇಲ್ಲಿವರೆಗೆ ಎಂದೋ ಆಗ್ಬೇಕಾಯ್ತು ಅಂತ ಕಾಣಿಸ್ತದೆ. ಯಾಕೋ ಬಹಳಷ್ಟು ಕಾಲಘಟ್ಟದಲ್ಲಿ ಗತಿಸಿ ಹೋಗಿದೆ. ಇವತ್ತು ಬಜರಂಗ ದಳ ಸ್ಥಾಪನೆ ಆಗಿದೆ. ಸ್ಥಾಪನೆ ಆದ್ಮೇಲೆ ಕೆಲಸ ಏನಿದೆಯಲ್ಲ, ಕರ್ತವ್ಯ ಏನಿದೆಯಲ್ಲ, ಅದು ಬಹಳಷ್ಟು ಮುಖ್ಯ. ಕೇವಲ ಒಂದು ಸಂಘ ಸಂಘಟನೆ ಆಗಿದೆ, ಸಂಘ ಸ್ಥಾಪನೆ ಆಗಿದೆ ಅಂದ್ರೆ ಸಾಲಿಲ್ಲ. ಆ ಸಂಘದ ಕರ್ತವ್ಯಗಳೇನು, ಆ ಸಂಘದ ಗುರಿ ಏನು, ನಾವ್ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು, ನಮ್ಮ ಸಂಘಟನೆ ಆಗಿರಬೇಕು. ಇವನಾರವ ಇವನಾರವನೆನ್ನದೇ ಇವ ನಮ್ಮವ ಇವ ನಮ್ಮವ ಎಂಬತಕ್ಕಂಥ ಸದ್ಭಾವನೆಯನ್ನು ತುಂಬ್ಕೋಬೇಕು. ಇವತ್ತು ಪ್ರಸ್ತುತ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ಎಲ್ಲೇ ಹೋದ್ರು ಸಹಿತ ಇವನಾರವ ಇವನಾರವ. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತಾರೆ. ಇವತ್ತು ಕೋಳಿ ಮಾರ್ತಾನಲ್ಲ, ಕೋಳಿ ಮಾರೋನು ಸಂಜೆ ಒಂದು ಕೋಳಿ ಅಂಗಡಿಗೆ ಹೋಗಿ ಒಂದ್ ಬೋನ್ನಲ್ಲಿ ಒಂದ್ ಬಾಕ್ಸ್ ಅಲ್ಲಿ ಕೋಳಿ ತುಂಬಿರ್ತಾನೆ. ಆ ಕೋಳಿಗಳೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ ಯಾವುದೋ ಒಂದು ಮೂಲೆಯಲ್ಲಿ ಒಂದಿಷ್ಟು ನೀರಿಟ್ಟಿರ್ತಾನೆ, ಒಂದ್ ಸ್ವಲ್ಪ ಕಾಳು ಹಾಕಿರ್ತಾನೆ. ಆ ಹಾಕಿ ಆ ಕೋಳಿಗಳು ಒಂದೊಂದೇ ಸ್ವಲ್ಪ ಸ್ವಲ್ಪ ಕಾಳು ತಿನ್ನೋದು, ನೀರು ಕುಡಿಯೋದು, ತಿನ್ನೋದು, ನೀರು ಕುಡಿಯೋದು. ಪ್ರಸ್ತುತ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ನಮ್ಮ ಹಿಂದೂ ಧರ್ಮದ ಪರಿಸ್ಥಿತಿನ ಸಹಿತ ಬೋನ್ನೊಳಗಿರೋ ಕೋಳಿಗಳಾಗ್ಬಿಟ್ಟಿದೀವಿ ನಾವು. ಬೋನ್ನೊಳಗಿರೋ ಕೋಳಿಯಾಗಿದ್ದೀವಿ. ಯಾಕೆ ಅಂತಂದ್ರೆ ಒಂದೊಂದೇ ಕೋಳಿ ತೆಗಿತಾನೆ, ಕಟ್ ಮಾಡ್ತಾನೆ, ಕೊಡ್ತಾನೆ, ಮಾರ್ತಾನೆ ಮಾರ್ತಾನೆ. ಎಲ್ಲಿವರೆಗೆ ಪ್ರತಿರೋಧ ಒಡ್ಡೋದಿಲ್ಲ ಕೋಳಿ ಅಂತ ಹೇಳಿದ್ರೆ ಬಾಕ್ಸ್ ಬಾಕ್ಸ್ನೊಳಗಿರೋವು ಕೊನೆಗೆ ಒಂದೇ ಒಂದು ಕೋಳಿ ಇರ್ತದಲ್ಲ ನೋಡಿ ನೀವು ಪ್ರಾಕ್ಟಿಕಲ್ ಅಲ್ಲಿ, ಆ ಕೋಳಿ ಹಿಡಿಯಕ್ ಹೋದಾಗ ಅವನ ಕೈ ಸಿಗೋದೇ ಇಲ್ಲ. ಅದು ಸಿಗುತ್ತಾ? ಸಿಗಲ್ಲ. ಆ ಬೋನಿ ತುಂಬಾ ಹಾರಾಡುತ್ತೆ, ಕುಕ್ಲಿಕ್ ಪ್ರಯತ್ನ ಪಡುತ್ತೆ, ಬದುಕ್ಲಿಕ್ ಪ್ರಯತ್ನ ಪಡುತ್ತೆ. ಯಾಕೆ ಅವಾಗ ಅಂತ ಹೇಳಿದ್ರೆ ಅದಕ್ಕೆ ಅವಾಗ ಅರಿವಾಗ್ತದೆ.
ಓ, ನನ್ನ ಪಾಲು ಬಂದಿದೆ, ಈಗ ನಾನು ಕಟಾವು ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗೋದು ಯಾವಾಗ ಅಂದ್ರೆ ಆ ಸಂದರ್ಭಕ್ಕೆ ಬರ್ತದೆ. ಅಷ್ಟೊತ್ತಿಗೆ ಉಳಿದ ಕೋಳಿಗಳೆಲ್ಲ ನಾನಲ್ಲ, ಅವರು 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 ಅಂದ್ಕೊಂಡೆಲ್ಲ ಹೋಗ್ಬಿಟ್ಟಿರ್ತವೆ. ನಿಮ್ಮ ಬದುಕಾಗ್ಬಾರ್ದು. ಬೋನಿನಲ್ಲಿರುವ ಕೋಳಿಗಳ ಬದುಕು ನಿಮ್ಮದಲ್ಲ. ನೀವು ಬಹಿರಂಗದಲ್ಲಿರ್ತಕ್ಕಂಥ ಭಾರತಾಂಬೆಯ ಮಡಿಲಲ್ಲಿರುವ ಮಕ್ಕಳು. ನಾವೆಲ್ಲ ಒಂದೆಂಬ ಭಾವನೆಯನ್ನು ಇಟ್ಕೊಂಡು ನಮ್ಮ ಸಾಧನೆಯನ್ನು ಏನಾದರೂ ಸಾಧಿಸ್ತಾ ಹೋದ್ವಿ ಅಂತ ಹೇಳಿದ್ರೆ ಏನೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಭಾರತೀಯರು ದೇಶವನ್ನು ತಾಯಿ ಸ್ವರೂಪವೆನ್ನುತ್ತಾರೆ. ಇಲ್ಲಿನ ಮಣ್ಣಿಗೆ ವಿಶಿಷ್ಟ ಗುಣವಿದೆ. ಹೀಗಾಗಿ ಪ್ರತಿಯೊಬ್ಬ ರೈತರು ಭೂತಾಯಿ ಕೆಲಸದಲ್ಲಿ ತೊಡಗಿದಾಗ ಚಪ್ಪಲಿ ಧರಿಸುವುದಿಲ್ಲ. ಅಂತಹ ಪಾವಿತ್ರತೆ ಪುಣ್ಯಭೂಮಿ ನಮ್ಮದು ಎಂದು ಹೇಳಿದರು.
ಬಹು ಬಹುಸಂಖ್ಯಾತನಾಗಿರ್ತಾನೋ, ಹಿಂದೂ ಬಲಶಾಲಿಯಾಗಿರ್ತಾನೋ ಅಲ್ಲಿವರೆಗೆ ಮಾತ್ರ ಸಂವಿಧಾನ ರಕ್ಷಣೆ ಆಗುತ್ತೆ, ಅಲ್ಲಿವರೆಗೆ ಮಾತ್ರ ದೇಶ ರಕ್ಷಣೆ ಆಗಿರುತ್ತೆ. ಎಲ್ಲಿ ಕ್ರಿಶ್ಚಿಯನ್ರು ಮುಸಲ್ಮಾನರು ಬಾಹುಳ್ಯ ಆಗುತ್ತೋ ಪಕ್ಕದ ಬಾಂಗ್ಲಾದೇಶವನ್ನ ನೋಡಿಬಿಡಿ ವಾರ್ತೆಯಲ್ಲಿ ನೀವು. ಇವತ್ತು ಉಣ್ಣಕ್ ಅನ್ನ ಇಲ್ಲ, ಕುಡಿಯಕ್ ನೀರಿಲ್ಲ, ಇರಕ್ ಮನೆ ಇಲ್ಲ. ಪಕ್ಕದ ಪಾಕಿಸ್ತಾನ ನೋಡಿ, ರಾತ್ರಿ ಚಂದ್ರನ್ ನೋಡಿ ಅದೇ ಲೈಟ್ ಬೇಕು ಅಂತ ತಿಳ್ಕೊಂಡಿದೆ ಪಾಕಿಸ್ತಾನ. ಇವತ್ತು ಬಾಂಗ್ಲಾದೇಶ, ಪಾಕಿಸ್ತಾನ, ಆಫ್ಘಾನಿಸ್ತಾನ ಇವತ್ತು ಭಯೋತ್ಪಾದಕರ ನಾಡಾಗಿದೆ. ಅದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅರವತ್ತು ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ದತ್ತಪೀಠವನ್ನು ಮುಕ್ತಿಗೊಳಿಸಿದ್ದೇವೆ. ಬಾಬಾ ಬುಡನ್ ದರ್ಗಾ ಅಲ್ಲಿಲ್ಲ, ಅದು ವಿಶ್ವ ಹಿಂದೂ ಪರಿಷತ್ತಿನ ಹೋರಾಟದ ಮೂಲಕ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಜಾಗೃತಿ ಮೂಡಿಸಿದ ಫಲವಾಗಿ, ಹೋರಾಟ ಮಾಡಿದರ ಫಲವಾಗಿ ಎಪ್ಪತ್ತು ವರ್ಷದ ನಂತರ ಈ ದೇಶಕ್ಕೆ ಹಿಂದುತ್ವದ ಆಧಾರದ ಮೇಲೆ ಪ್ರಧಾನಮಂತ್ರಿ ಕೊಟ್ಟಿರ್ತಕ್ಕಂಥ ಕೀರ್ತಿ ಪತಾಕೆ ಅಧಿಕಾರ ಇದ್ರೆ ಅದು ವಿಶ್ವ ಹಿಂದೂ ಪರಿಷತ್, ಅದು ವಿಶ್ವ ಹಿಂದೂ ಪರಿಷತ್. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಸಕ್ರಾಪಟ್ಟಣದ ಈ ಇವತ್ತಿನ ಘಟಕ ಪ್ರಾರಂಭ ಆಗಿದೆ. ಇನ್ನು ಮುಂದೆ ನಾವೆಲ್ಲರೂ ಕೂಡ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರಿಗೆ ಹೆಗಲಿಗೆ ಹೆಗಲನ್ನು ಕೊಡಬೇಕು. ಹಿಂದುತ್ವದ ಹೋರಾಟದಲ್ಲಿ ನೀವೆಲ್ಲರೂ ಸಹಕಾರ ಕೊಡಬೇಕು. ತಮ್ಮ ಮಕ್ಕಳನ್ನ ಬಜರಂಗ ದಳ ಕಾರ್ಯಕರ್ತರು ಮಾಡಬೇಕು. ವಿಶ್ವ ಹಿಂದೂ ಪರಿಷತ್ಗೆ ದೊಡ್ಡ ಬಲವನ್ನ ಕೊಡಬೇಕು ಮತ್ತು ಹಿಂದುತ್ವದ ಆಧಾರದ ಮೇಲೆ ಜೀವನ ಮಾಡಬೇಕು. ಹಿಂದೂ ಸಂಸ್ಕೃತಿಯನ್ನು ಉಳಿಸುವ ಮೂಲಕ, ಹಿಂದೂ ರಾಷ್ಟ್ರವನ್ನ ಕಟ್ಟುವ ಮೂಲಕ ನಾವು ಮತ್ತೊಮ್ಮೆ ವಿಶ್ವ ಹಿಂದೂ ಪರಿಷತ್ತಿನ ಕೆಲಸಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ.
ಬಜರಂಗದಳ ಸಖರಾಯಪಟ್ಟಣ ಘಟಕಕ್ಕೆ ಸಂಯೋಜಕರಾಗಿ ಎಸ್ಜಿ ಸಂಜಯ್, ಸಹ ಸಂಯೋಜಕರಾಗಿ ಇಂದುಕುಮಾರ್, ದರ್ಶನ್ ನಾಯ್ಡು, ಸುರಕ್ಷಾ ಪ್ರಮುಖ ಎಸ್ಎಸ್ ನಿತಿನ್, ಯೋಗಿ, ಲೋಕೇಶ್, ಗೋರಕ್ಷಕ್ ಪ್ರಮುಖ್ ವಿನಯ್, ಪ್ರವೀಣ್, ವಿದ್ಯಾರ್ಥಿ ಪ್ರಮುಖ್ ಎಸ್ಆರ್ ಯಶವಂತ್, ಬೋಲೋಪಾಸನ ಕೇಂದ್ರ ಪ್ರಮುಖ್ ದರ್ಶನ್ ಗೌಡ, ಸಾಪ್ತಾಹಿಕ ಮಿಲನ್ ಪ್ರಮುಖ್ ಎಚ್ಪಿ ಸುಬ್ರಹ್ಮಣ್ಯ, ವಿಹೆಚ್ಪಿ ಖಜಾಂಚಿ ಎಸ್ಆರ್ ನಾಗಭೂಷಣ್, ಉಪಾಧ್ಯಕ್ಷ ದೀಪು ಹಾಗೂ ಕಾರ್ಯದರ್ಶಿಯಾಗಿ ವಿಜಯಕುಮಾರ್ ಅವರನ್ನು ನೇಮಿಸಲಾಗಿದೆ.
ಈ ಸಂದರ್ಭದಲ್ಲಿ ಹಿಂದೂ ಮುಖಂಡರುಗಳಾದ ಈಶ್ವರಳ್ಳಿ ಮಹೇಶ್, ರವೀಂದ್ರ ಬೆಳವಾಡಿ, ತುಡಕೂರು ಮಂಜು, ಹುಲಿಕೆರೆ ಚಂದ್ರು ಹಾಗೂ ಇನ್ನಿತರರು ಹಾಜರಿದ್ದರು.